ನಮಸ್ಕಾರ ವೀಕ್ಷಕರೇ, Janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಮಹಾತ್ಮ ಗಾಂಧೀಜಿ ಅವರಿಗೆ, ರೈತ ಪಿತಾಮಹ ಬೇಕು. ರೈತರನ್ನು ಅಲೆದಾಡಿಸುತ್ತಿರುವ ರಾಜಸ್ವ ನಿರೀಕ್ಷಕ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ, ಧಿಕ್ಕಾರ. ಜನರನ್ನು ಅಲೆದಾಡಿಸುತ್ತಿರುವ ರಾಜಸ್ವ ನಿರೀಕ್ಷಕರಿಗೆ ಹೇಳಿ ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಕ್ಕೆ ಮತ್ತು ತಹಸೀಲ್ದಾರ್ಗೆ ತಪ್ಪು ಮಾಹಿತಿ ಕೊಟ್ಟಿರುವ ಗ್ರಾಮ ಲೇಖಿಗರಾದ ವಿನಯ್ ಮತ್ತು ಲೋಕೇಶ್ನನ್ನು ಕೂಡಲೇ ಆ, ಸೇವೆಯಿಂದ ವಜಾ ಮಾಡಲೇಬೇಕು, ಮಾಡಲೇಬೇಕು. ಸೇವೆಯಿಂದ ವಜಾ ಮಾಡುವವರೆಗೂ ನಮ್ಮ ಹೋರಾಟ ಬಿಡುವುದಿಲ್ಲ, ಬಿಡುವುದಿಲ್ಲ. ತಪ್ಪು ಮಾಹಿತಿ ಕೊಟ್ಟಂತ ಗ್ರಾಮ ಲೇಖಿಗರಿಗೆ ಬೇಕು. ಸಾರ್ವಜನಿಕ ಸೇವೆಯಿಂದ ವಜಾ ಆಗಲೇಬೇಕು, ಆಗಲೇಬೇಕು. ಸಾರ್ವಜನಿಕ ಸೇವೆಯಿಂದ ವಜಾ ಆಗುವವರೆಗೂ ನಮ್ಮ ಹೋರಾಟ. ಸಕ್ಷಮ ಅಧಿಕಾರಿಗಳಾದಂತ ಉಪವಿಭಾಗಾಧಿಕಾರಿಗಳು ಸ್ಥಳಕ್ಕೆ ಬರಲೇಬೇಕು, ಬರಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ ಸಿದ್ಧಾಂತವನ್ನು ಹೇಳಿಕೊಟ್ಟಂತ ಸಂವಿಧಾನ ಪಿತಾಮಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸರ್ವರಿಗೂ ಸ್ವಾತಂತ್ರ್ಯ ತಂದುಕೊಟ್ಟಂತ ಮಹಾತ್ಮ ಗಾಂಧೀಜಿಯವರಿಗೆ, ಅವರಿಗೆ. ಸರ್ಕಾರಕ್ಕೆ ಮತ್ತು ತಹಸೀಲ್ದಾರರಿಗೆ ತಪ್ಪು ಮಾಹಿತಿ ಕೊಟ್ಟಂತ ಗ್ರಾಮ ಲೇಖಿಗರನ್ನು ಕೂಡಲೇ ಬಂಧನ ಮಾಡಿ, ಬಂಧನ ಮಾಡಿ. ನಂಜನಗೂಡು ತಾಲೂಕಿನ ಕಸ್ಬಾ ಹೋಬಳಿಯ ರಾಜಸ್ವ ನಿರೀಕ್ಷಕರ ಕಚೇರಿಯ ಮುಂದೆ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ತುರ್ತು ಪ್ರತಿಭಟನೆಯ ಇದಾಗಿದೆ. ತುರ್ತು ಪ್ರತಿಭಟನೆಯ ಉದ್ದೇಶ ಏನಪ್ಪಾ ಅಂದ್ರೆ, ನಮ್ಮ ಸಿಂಧುವಳ್ಳಿ ಗ್ರಾಮದಲ್ಲಿ ನಂಜುಂಡಯ್ಯ ನಂಜುಂಡಪ್ಪ ಅಂತ ಹೇಳಿ, ಆದರೆ ನಂಜುಂಡಯ್ಯ ಅವರು ಇದ್ದಂಥ ಸಂದರ್ಭದಲ್ಲಿ ಎರಡು ಸಾವಿರದ ಹದಿನಾಲ್ಕು ಹದಿನೈದನೇ ಇಸ್ವಿಯಲ್ಲಿ ಒಂದು ಎಕರೆ ಜಮೀನನ್ನು ಅವರು ಮಾರಾಟ ಮಾಡ್ತಾರೆ. ಇನ್ನು ಉಳಿದಂಥದ್ದು ಆ ಜಮೀನಲ್ಲಿ ಏಳು ಗುಂಟೆ ಜಮೀನು ಇರ್ತದೆ. ಆ ಏಳು ಗುಂಟೆ ಜಮೀನನ್ನ ಬಿಟ್ಟು ಆ ಸಂದರ್ಭದಲ್ಲೇ ಸಯೀದ್ ಐಶ್ ಅವರು ಎ ಸಿ ಅವರು ಇರ್ತಾರೆ, ತಹಸೀಲ್ದಾರ್ ರಾಮಪ್ಪ ಅವರು ಇರ್ತಾರೆ, ಮತ್ತೆ ಹಾಗೆ ನಮ್ಮ ಗ್ರಾಮ ಲೇಖಿಗರು ನಮ್ಮ ಲೋಕೇಶ್ ಅವರು ಇರ್ತಾರೆ. ಆದರೆ ಆ ಸಂದರ್ಭದಲ್ಲಿ ಆ, ಒಂದು ಎಕರೆನ ಮಾರಾಟ ಮಾರಾಟಕ್ಕೆ ಅನುಮತಿ ಕೊಟ್ಟು ಚೆಕ್ ಬಂದಿಯನ್ನು ಸಹ ಹಾಕೊಬಂದು ನಂಜುಂಡಯ್ಯ ಮತ್ತೆ ನಂಜುಂಡಪ್ಪ ಎರಡು ಹೆಸರನ್ನು ಒಂದೇ ಅಂತ ಹೇಳಿ ಅವತ್ತೇ ನಿರ್ಣಯವನ್ನ ಮಾಡಿರ್ತಾರೆ. ಆದರೆ ಅದೇ ಗ್ರಾಮ ಲೇಖಿಗರು ಲೋಕೇ ಲೋಕೇಶ್ ಅವರು ಅದನ್ನ ಪೌತಿ ಖಾತೆ ಆಗ್ತಾ ಹಾಕದಂಥ ಸಂದರ್ಭದಲ್ಲಿ ಅದನ್ನು ಡಿಸ್ಪ್ಯೂಟ್ ಮಾಡುವಂತ ಕೆಲಸ ಮಾಡ್ತಾರೆ. ಡಿಸ್ಪ್ಯೂಟ್ ಆದಮೇಲೆ ಮತ್ತೆ ಇದೇ ತಹಸೀಲ್ದಾರರು ಆ ಒಂದು ಆ ಕುಟುಂಬದ ಒಂದು ಪುನಃ ಆ ಮರು ವರದಿಗೆ ಗ್ರಾಮಸ್ಥರ ವರದಿ ಅಂತ ಹೇಳಿ ಮಾಡಿಸ್ತಾರೆ. ಆದರೆ ಸರ್ಕಾರಕ್ಕೆ ಮತ್ತೆ ಆ, ಗ್ರಾಮಸ್ಥರ ವರದಿ ಅಂತ ಮಾಡ್ತಾರೆ, ತಹಸೀಲ್ದಾರ್ಗೆ ಗ್ರಾಮಸ್ಥರ ವರದಿ ಅಂತ ಮಾಡ್ತಾರೆ. ಈಗಾಗಲೇ ಇಲ್ಲಿ ಸಾಕ್ಷಿ ಹೇಳೋಕ ಸಾಕ್ಷಿಗೆ ಅಂತ ಹಾಕಿಸ್ಕೊಂಡಿರೋಂಥ ಹೆಸರುಗಳು ಯಾರೂ ಸಹ ಗ್ರಾಮಸ್ಥ ಗ್ರಾಮಸ್ಥರ ವರದಿಗೆ ಸಾಕ್ಷಿಗಳನ್ನ ಹಾಕಿಲ್ಲ. ಆದ್ರೆ ಇವರೇ ಹೆಸರುಗಳನ್ನ ಮೆನ್ಷನ್ ಮಾಡಿಕೊಂಡು ಸರ್ಕಾರಕ್ಕೆ ಮತ್ತೆ ತಾಲೂಕು ಆಡಳಿತಕ್ಕೆ ತಪ್ಪು ಮಾಹಿತಿಯನ್ನ ಕೊಟ್ಟು ರೈತರನ್ನ ದಿನನಿತ್ಯ ಅಲೆದಾಡಿಸುವ ಕೆಲಸವನ್ನ ಗ್ರಾಮ ಲೇಖಿಗರು ಮತ್ತೆ ರಾಜಸ್ವ ನಿರೀಕ್ಷಕರು ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ನಾನು ಹೇಳೋದೊಂದೇ, ಅದನ್ನ ಅರಿತಂತ ತಹಸೀಲ್ದಾರರು ಪುನಃ ಮರುವರದಿಗೆ ಹಾಕುವಂತ ಕೆಲಸ ಮಾಡಬೇಕಾಗಿತ್ತು. ಅದು ಯಾವುದನ್ನೂ ಮಾಡದೆ ಒಂದು ಕುಟುಂಬಕ್ಕೆ ಬರೀ ಇಪ್ಪತ್ತೆರಡು ಗುಂಟೆ ಖಾತೆ ಮಾಡಿಸ್ಲಿಕ್ಕೆ ಕನಿಷ್ಠ ಮೂರು ವರ್ಷದಿಂದ ಓಡಾಡಿಸುವಂತ ಕೆಲಸವನ್ನ ಈ ಆಡಳಿತ ವ್ಯವಸ್ಥೆ ಮಾಡ್ತಾ ಇದೆ. ಹಾಗಾಗಿ ಗ್ರಾಮಸ್ಥರ ವರದಿ ಅಂತ ಏನ್ ಹೇಳ್ತಾರೆ, ಇದು ತಪ್ಪು ಮಾಹಿತಿ. ಇಲ್ಲೇ ಗ್ರಾಮಸ್ಥರು ವರದಿ ಹಾಕಿದಂಥವ್ರಿಗೆ ಸಹಿ ಹಾಕಿರೋರು ಅವ್ರ ಹೆಸರುಗಳನ್ನ ಬರೆದು ಗಿರೀಶ್ ಅಂತ ಬರ್ದಿದ್ದಾರೆ, ನಾಗರಾಜಪ್ಪ ಅಂತ ಬರ್ದಿದ್ದಾರೆ, ಜೈಶಂಕರಪ್ಪ ಅಂತ ಬರ್ದಿದ್ದಾರೆ. ನಮ್ಮ ಜೈಶಂಕರಪ್ಪ ಅವ್ರಿಗೆ ಕೈಯನ್ನಿಲ್ಲದಿಲ್ಲ ಪೆನ್ನಲ್ಲಿ ಸೈನ್ ಹಾಕಕ್ಲಿಕ್ಕೆ ಹೋದಾಗ ಅಂತ ಸಂದರ್ಭದಲ್ಲಿ ಅವ್ರ ಹೆಸರುಗಳನ್ನು ಬರ್ಕೊಂಡು ಅವ್ರ ಹೆಸರುಗಳಿಗೂ ಸಹ ಕಪ್ಚುತೆ ಮಾಡುವಂತ ಕೆಲಸ ಮಾಡಿದ್ದಾರೆ. ನಮ್ಮ ಗ್ರಾಮಸ್ಥರಿಗೆ ಕಪ್ಚುತೆ ಮಾಡುವಂತ ಕೆಲಸ ಮಾಡಿದ್ದಾರೆ. ಮತ್ತೆ ಗ್ರಾಮದಲ್ಲಿ ಒಡೆದಾಡಿಸುವಂತ ಕೆಲಸವನ್ನ ಗ್ರಾಮ ಲೇಖಿಗರು ಮಾಡಿದ್ದಾರೆ. ಅವ್ರ ಮೇಲೆ ಸೂಕ್ತ ಕ್ರಮ ಆಗಬೇಕು ಮತ್ತೆ ಅನ್ಯಾಯಕ್ಕೊಳಗಾದಂಥ ಕುಟುಂಬಕ್ಕೆ ನ್ಯಾಯ ಸಿಗ್ಬೇಕು ಅಂತ ಹೇಳಿ ನಾವು ಇವತ್ತು ತುರ್ತು ಪ್ರತಿಭಟನೆಯನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಅಧ್ಯಕ್ಷತೆಯಲ್ಲಿ, ಮಹಾತ್ಮ ಗಾಂಧೀಜಿಯವರ ಅಧ್ಯಕ್ಷತೆಯಲ್ಲಿ ನಾವು ಇವತ್ತು ತುರ್ತು ಪ್ರತಿಭಟನೆಯನ್ನ ಕೈಗೊಂಡಿದ್ದೀವಿ. ಮಾನ್ಯ ತಹಸೀಲ್ದಾರ್ ಆಗಿರ್ಬೋದು, ಮಾನ್ಯ ಉಪವಿಭಾಗಾಧಿಕಾರಿಗಳು ಸ್ಥಳಕ್ಕೆ ಬರಗಂಟ ನಮ್ಮ ಹೋರಾಟವನ್ನ ಬಿಡುವುದಿಲ್ಲ. ಮತ್ತೆ ನಮಗೆ ನ್ಯಾಯ ಸಿಗುವವರೆಗೂ ನಮ್ಮ ಹೋರಾಟ ಬಿಡೋದಿಲ್ಲ. ಮತ್ತೆ ಆ ಇಬ್ಬ ಇಬ್ಬರು ಅಧಿಕಾರಿಗಳಿಗೂ ಸೂಕ್ತ ಕ್ರಮ ಆಗಬೇಕು, ಅಲ್ಲಿವರೆಗೂ ನಾವು ಬಿಡೋದಿಲ್ಲ ಅಂತ ಹೇಳಿ ಇವತ್ತು ನಾವು ಧರಣಿ ಕೂತಿದ್ದೀವಿ. ನನ್ನೆಲ್ಲ ರೈತ ಬಾಂಧವರು ಕೂಡಲೇ ಇಲ್ಲಿಗೆ ಧಾವಿಸಬೇಕು ಅಂತ ನಾನು ಈ ಮೂಲಕ ಮನವಿ. ಸತೀಶ್ ಅಂತ ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷರು.
ನಾವು ಸಿಂಧುವಳ್ಳಿ ಸಿಂಧುವಳ್ಳಿ ಆಗಿರೋದ್ರಿಂದ ನಾನು ನನ್ನ ಕಷ್ಟಕ್ಕೋಸ್ಕರ ಅಲಂಕಾರ ಸ್ಟೋರ್ನವ್ರಿಗೆ ಒಂದು ಒಂದು ಎಕರೆ ಏಳು ಗುಂಟೆ ಇತ್ತು, ಒಂದು ಎಕರೆ ಕೊಟ್ಟಿದ್ದೀನಿ, ಏಳು ಗುಂಟೆ ಉಳಿದಿದೆಯಾ. ಅದನ್ನು ಸೇರಿ ಮೂರನೇ ಸರ್ವೆ ಮೂರು ಸರ್ವೆ ನಂಬರಲ್ಲಿ ಇಪ್ಪತ್ತೆರಡು ಗುಂಟೆ ಜಮೀನು ನನ್ನ ಹತ್ರ ಇದೆಯಾ. ಅದನ್ನು ಡಬ್ಬಾಳ್ಕ ಮೇಲೆ ನಂಜುಂಡಯ್ಯ ಮತ್ತು ಸಿದ್ದಯ್ಯ ಅನ್ನೋರು ನಮ್ಮ ತಾತ, ನಮ್ಮ ತಂದೆಯವರು, ಅವರನ್ನು ಈಗ ನಾವು ನಂಜುಂಡಪ್ಪ ಅನ್ನೋದಕ್ಕೋಸ್ಕರ ನಾನು ಆವಾಗಲೇ ರಿಜಿಸ್ಟರ್ ಮಾಡಿಸಿದ್ವಿ ಅದೊಂದು ಎಕರೆನ. ಇನ್ನು ಏಳು ಗುಂಟೆ ಜಮೀನು ಉಳಿದಿದೆಯಾ. ಇದನ್ನು ಡಬ್ಬಾಳ್ಕೆಯಿಂದ ಬೇರೆ ಹತ್ರ ಫೋರ್ಜರಿ ಸೈನ್ ಮಾಡಿಸಿ ನನ್ನ ಅಯ್ಯೋ ಅಂತ ಕೋರ್ಟು ಕಚೇರಿ ತಿರುಗಿಸಿ ನನ್ನ ಮಕ್ಕ ಮರಿನೆಲ್ಲ ಬಿಟ್ಟು, ನಾನು ಸಣ್ಣ ರೈತ, ನಾನು ಸಣ್ಣ ರೈತನ ನನ್ನ ಈ ರೀತಿ ಮಾಡಿ ನನ್ನನ್ನು ಕಾಡ್ಗೆಡ್ದು ನನಗೆ ಹಿಟ್ಟಿಲ್ಲ ಬಟ್ಟೆ ಇಲ್ಲ ತಿರುಗ್ತಾ ನನ್ನ ಅಯ್ಯೋ ಅನಿಸ್ತಾ ನನ್ನ ಸಾಕು ಮಾಡ್ತಾರ. ನಾನು ಐದಾರು ವರ್ಷದಿಂದ ನಾನು ಗುದ್ದಾಡಿ ಸಾಕಾಗಿ ಈಗ ಕೊಣ ಫೈನಲ್ಲಿ ಇದನ್ನು ನೋಡೋದ್ರೊಳಗೆ ಹಿಂಗೆ ಆಗಿ ಮಾಡಿಬಿಟ್ಟು ನನ್ನನ್ನು ಧಿಕ್ಕಾರ ಮಾಡಿ ನನ್ನ ಕಾಡು ಮಾಡಿ ಹಿಡಿದಿದ್ದಾರೆ. ನಾನು ನೆನ್ನ ನೋಡೋದಕ್ಕೋಸ್ಕರ ಈ ರೀತಿ ಮಾಡಿ ಕೇಳೋದಕ್ಕೋಸ್ಕರ ಅವರು ಇಲ್ಲ ನಿಂದಿ ಎಲ್ಲ ಜಮೀನು, ನಿಂದಿ ಎಲ್ಲ ಜಮೀನು, ಸಿದ್ದಯ್ಯ ನಂಜುಂಡಯ್ಯ ಎಸ್ ಸಿ ಎಸ್ ಸಿಗೆ ಸೇರ್ತದೋ ನಿಂದಿಯಲ್ಲ ಅಂತ ನನ್ನ ಹೋರಾಟ ಮಾಡಿ ನನ್ನ ಹುಚ್ಚಿಗಿಳಿಸಿ ಇವತ್ತು ಅವ್ರನ್ನ ನಾನು ಬೇಕಾದಂಥ ವ್ಯಕ್ತಿಗಳು ಸೈನ್ ಹಾಕಿರೋ ಅಂಥ ವ್ಯಕ್ತಿಗಳಿಗೆ ರಾತ್ರಿ ಹೋಗಿ ನಾನು ಗಲಾಟೆ ಮಾಡಿ ಅವರು ಒಂದು ಅರ್ಜಿ ಬರ್ಕೊಂಡು ಅವರು ಬಂದು ಇಲ್ಲಿ ಸೇರ್ಕೊಂಡು ಎಲ್ಲ ಸಭೆ ಇಟ್ಟು ನಾವು ಇದು ಮಾಡ್ತಾಯಿದ್ದೀವಿ.
ನಿಮ್ಮ ಹೆಸರು?
ಮಹಾದೇವಪ್ಪ, ತಂದೆ ಹೆಸರು ನಂಜುಂಡಪ್ಪ.
ಗ್ರಾಮ?
ನಿರೀಕ್ಷಕ ಆಡಳಿತ ವರ್ಗ ಕೇಳಿ ಧಿಕ್ಕಾರ, ಧಿಕ್ಕಾರ.
ಸಿಂಧುವಳ್ಳಿ.
ಸರ್ಕಾರಕ್ಕೆ ಗ್ರಾಮಸ್ಥರ ವರದಿ ಎಂದು ತಪ್ಪು ಮಾಹಿತಿ ಕೊಟ್ಟಿರುವ ಸಾ- ರಾಜಸ್ವ ನಿರೀಕ್ಷಕರಿಗೆ ಹೇಳಿ ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ರೈತರನ್ನು ಅಲೆದಾಡಿಸುತ್ತಿರುವ ರಾಜಸ್ವ ನಿರೀಕ್ಷಕ ಆಡಳಿತ ವರ್ಗ ಕೇಳಿ ಧಿಕ್ಕಾರ, ಧಿಕ್ಕಾರ. ಸಾರ್ವಜನಿಕರನ್ನು ದಿನನಿತ್ಯ ಅಲೆದಾಡಿಸುತ್ತಿರುವ ಆಡಳಿತ ವರ್ಗ ಕೇಳಿ ಧಿಕ್ಕಾರ, ಧಿಕ್ಕಾರ.